ಬೆಳಿಗ್ಗೆ ರೊಟ್ಟಿ ಒಯ್ತಿದ್ರು ನೋಡಿ, ಪ್ಲೇಟನ್ನು ಹಿಂಗೆ ಇಟ್ಟಿದ್ದಾರೆ ಈ ಕಾವಲಿಗೆ. ಕಾವಲಿ ಕಾವಲಿ ಬಿಸಿಗೆ ನೋಡಿ ಪ್ಲೇಟ್ ಹೇಗೆ ಆಗಿದೆ ಅಂತ ನೋಡಿ. ಈ ಕಡೆ ಕ್ರೀಮು, ಒಳ್ಳೆಯ ಪ್ಲೇಟನ್ನು ಕಚ್ಚಿ ತಿಂದಾಗಿದೆ. ರೊಟ್ಟಿ ಕಚ್ಚಿ ಬದಲು ಪ್ಲೇಟನ್ನು ಕಚ್ಚಿ ತಿಂದಾಗಿದೆ.
ರೊಟ್ಟಿದಾಗ ಚಂದ ಅದ.
ಇಷ್ಟು ನಡಿಕೆ ಅಲ್ಲ, ಚೂರೆ ಮೇಲೆ ಚೂರು ಬಿಡಿಕ, ಮತ್ತೆ ಉಳಿದು ಬೇರೆ ಫುಲ್ ಒಳಗೆ ಹಾಕೋಬೇಡ, ಫುಲ್ ಒಳಗೆ ಹಾಕಿ ಮುಚ್ಚೋಕು. ಈಗ ಸುಳ್ಯ ಹತ್ರದಿಂದ ಗಿಡ ಒಂದು ಬೇರು ತಗೊಂಡ್ಬಂದಿದ್ರು ಹೂವಿದ್ದು, ಅದನ್ನ ನೆಡಲಿಕ್ಕೆ ಪ್ರಿಪ್ರೇಷನ್ ಮಾಡ್ತಿದ್ದಾರೆ. ತುಂಬ ದೊಡ್ಡ ಮಾಡೋಕಮ್ಮ, ಅದು ಫುಲ್ ಮುಳ್ಗೋಕಲ್ಲ ಆ ಬೇರು. ಈ ಇಷ್ಟೊಂದು ಪ್ಯಾಕೆಟಿಗೆ 100 ರೂಪಾಯಿ ಅಂತೆ. ಇದು ಬದುಕುತ್ತದ ಇಲ್ವಾ ಅಂತ ಗೊತ್ತಿಲ್ಲ.
ಮಾಡಿಗೆ ಮುಂದೆನೆ.
ಇದು ಬದುಕ್ತದೆ ನೋಡಿ. ಈ ಥರ ಇದೆ ಅದು. ಒಂದು ಇಲ್ಲಿ ತನಕ ಮಣ್ಣು ಹಾಕಬೇಕು. ಫುಲ್ಲು ಮಣ್ಣೊಳಗೆ ಅಡಿಯಲ್ಲಿ ಇಡಬೇಕಂತೆ. ಇಷ್ಟು ಟಾಪಲ್ಲಿ ಇಷ್ಟಿದೆ ಅಲ್ವಾ, ಇದು ಹೊರಗಡೆ ಇರಬೇಕಂತೆ, ಹಾಗೆ ಹೇಳಿದರು ಅವರು.
ಮೂರೇಗೆ ಇರುದು.
ತುಂಬಿಟ್ಟಲ್ಲ.
ಈ ರೀತಿ ನೋಡಿ. ಓ ಅಮ್ಮ, ಹಂಗೆಲ್ಲ, ಓ
ಹಿಂಗೇನೆ.
ಹಂಗೆಲ್ಲಮ್ಮ. ನಾನು ಅಂದ್ಕೊಂಡಿದ್ದೆ ಈ ಪಾರ್ಟ್ ಇದೆಯಲ್ಲ, ಇದು ಕೆಳಗೆ ಬರಬೇಕು, ಅದದು ಮೇಲೆ ಬರಬೇಕು.
ನೋಡಿ ಎದುರು.
ಈಗ ಅಮ್ಮಂದು ಚೇಂಜ್ ಆಯಿತು. ಈಗ ಅದು ಮೇಲೆ ಕೆಳಗೆಲ್ಲ ಆಯಿತು. ನೋಡ ಈಗ ಆಗಿದೆ ಇದು.
ಹಾಂ.
ಎಷ್ಟು ದಿನ ಬೇಕಮ್ಮ ಹೂವಕ್ಕೆ?
ವೆರಿ ಗುಡ್.
ಇದು ಜಾತ್ರೆ ತಗೊಂಡ್ಬಂದದ್ದು. ಅದು ಇಷ್ಟು ಇನ್ಫಾರ್ಮೇಷನ್ ಅಷ್ಟು ಕೊಟ್ಟದ್ದು. ಎಷ್ಟು ದಿನ ಬೇಕು ಅದೆಂತ ಇನ್ಫಾರ್ಮೇಷನ್ ಅವ್ರು ಕೊಟ್ಟಿಲ್ಲ. 100 ರೂಪಾಯಿ ತಗೊಂಡಿದ್ದಾರೆ ಅಷ್ಟೇ ಈ ಬೀರಿಗೆ. ಎಷ್ಟು ನಾಲ್ಕು ನಾಲ್ಕು ಐದು ಏನೋ ಇರಬೇಕಷ್ಟೇ.
ನಾಲ್ಕು.
ನಾಲ್ಕು. ಇಲ್ಲೊಂದು ನೋಡಿ, ಪಿಂಕ್ ಕಲರ್ದು ಸಖತ್ತಾಗಿದೆ ಅಲ್ವಾ? ಚೆನ್ನಾಗಿದೆ ನೋಡೋಕ್ಕೆ, ಒಂಥರ ಲುಕ್ ಇದೆ. ಈ ಥರ ಸುಮಾರು ಕಡೆ ನೆಟ್ಟರೆ ಒಂಥರ ಚೆನ್ನಾಗಿ ಕಾಣುತ್ತೆ. ಈ ಕಡೆ ನೋಡಿ, ಎಲ್ಲರ ಫೇವ್ರೇಟ್ ಮೆಣಸಿನಕಾಯಿ ಇದೆ
ನಮ್ಮ ಇದು.
ನೋಡಿ. ಎಲ್ಲ ಚಟ್ಟಿಗೆ ಅಮ್ಮ ಮಣ್ಣಾಕ್ತಿದ್ದಾರೆ ನೋಡಿ. ಇಲ್ಲಿ ಬೇರು ಬಂದಿದೆ ಪ್ಲಾಸ್ಟಿಕ್ಕಿಂದ ಹೊರಗಡೆ. ಈಗ ಇದನ್ನು ನೆಡಲಿಕ್ಕೆ ಅಮ್ಮ ಪ್ಲ್ಯಾನ್ ಹಾಕಿದ್ದಾರೆ. ಮೂರು ಉಂಟು, ತಂದದಲ್ಲ, ಅಮ್ಮನೇ ಕಡ್ದು ಈ ಪ್ಲಾಸ್ಟಿಕ್ ತುಂಬಿಸಿ ಇಟ್ಟಿದ್ದಾರೆ. ಇದನ್ನು ಆ ಕಡೆ ನೆಡಲಿಕ್ಕೆ ಉಂಟು. ಇದರ ಬೇರಿಗೆ ಏನಾಗಬಾರ್ದು ಅಂತ ಅಮ್ಮ ಅದಕ್ಕೆ ಪ್ಲಾಸ್ಟಿಕ್ಕಿಗೆ ನೀರು ಹಾಕಿ ಅದನ್ನು ಒಳ್ಳೆ ಕೇರ್ ಮಾಡ್ತಿದ್ದಾರೆ.
ಮತ್ತು ಹೊಟ್ಟೆ ಎಲ್ಲ ಆಯ್ತು. ಒಂದು
<laughs> ಸತ್ತುಟ ಇಲ್ಲಿಂದ ಹುಟ್ಟು ಪಚ್ಚೆ ಕಂಡದೆ
ಒಂದು ಹೀಗೆಲ್ಲ ಸತ್ತುಟು.
ನೋಡಿ. ಇದು ಒಂದು ಸತ್ತಿದೆ, ಈಗ ಇಲ್ಲಿ ಒಂದು, ಈ ಕಡೆ ಇಲ್ಲಿ ಸತ್ತಿದೆ, ಮತ್ತೆ ಮತ್ತೆರಡು ಬದುಕಿದೆ ನೋಡಿ. ಚೂಟು ಮೆಣಸು ಅಮ್ಮ ರೆಡಿ ಮಾಡಿ ಇಟ್ಟಿದ್ದಾರೆ. ಈಗ ಗಿಡ ನೆಡುವಾಗ ಒಟ್ಟಿಗೆ ಹಾಕಲಿಕ್ಕೆ ಎಲ್ಲ ರೆಡಿಯಾಗಿದೆ. ಈ ಗಿಡ ತಂದು ನೆಡೋದು ಅಷ್ಟೇ ಬಾಕಿ, ತಗೊಂಡು ಮಾಡ್ತಿದ್ದಾರೆ
ಅಲ್ಲಿ ನೆಟ್ಟಾರ ಸರಿ, ಮತ್ತೆ ಅದು ಇದನ್ನೇ ಇಲ್ಲ.
ನೋಡಿ. ಪ್ಲಾಸ್ಟಿಕ್ ಎಲ್ಲ ಕಲ್ಲು ಥರ ಆಗಿದೆ ಅದು.
ಇದಕ್ಕೆಂತ ಬರೀ ಮಣ್ಣು ಮಾತ್ರ ಹಾಕಿಸಿದಮ್ಮ? ಈ ಥರ ಇದೆ. ಒಂದು ನೋಡಿ, ಈ ಬೇರೆ ಸತ್ತಿದೆ. ಸೊ ಈ ಗಿಡ ಒಂದು ಸತ್ತಿದೆ, ಎರಡು ಮಾತ್ರ ಬದುಕಿದೆ ನೋಡಿ. ಅದನ್ನು ನೆಡ್ತಿದ್ದಾರೆ ಅಮ್ಮ. ನೋಡಿ, ಹಿಂಗೆ ಇದೆ ಒಂದು, ಇನ್ನೆರಡು ಇದೆ. ಎರಡು ಕೂಡ ಇಲ್ಲಿ ಎರಡು ಕೂಡ ಇಲ್ಲಿ ನೆಡ್ತಾರ ಅಥವಾ ಇನ್ನೊಂದು ಮೇಲೆ ನೆಟ್ಟು ಇನ್ನೊಂದು ಎರಡು ಈ ಕಡೆ ಸೆಟ್ ಮಾಡಿ ನೆಡ್ತಾರ ಅಂತ ಗೊತ್ತಿಲ್ಲ. ನೋಡೋಣ ಏನು ಮಾಡ್ತಾರೆ ಅಂತ. ಇಷ್ಟೇ ನಾ ಅಲ್ಲಿ ಕಾಲ್ ಬಂದು ಆ ಕಡೆ ಹೋದೆ. ಇಲ್ಲಿ ನೋಡಿದರೆ ಎಲ್ಲ ಫಿನಿಶ್ ಆಯಿತು ಗೈಸ್, ಎಲ್ಲ ನೆಟ್ಟಾಯಿತು. ಅಮ್ಮ ಭಯಂಕರ ಸ್ಪೀಡಲ್ಲಿ ಮೂರು ಕಡೆ ನೆಟ್ಟುಬಿಟ್ಟಿದ್ದಾರೆ. ಸೂಟ್ ಸೂಟ್ ಮಣ್ಣು ಸಹ ನೋಡಿ ಅರ್ಧ ಖಾಲಿಯಾಗಿದೆ. ಇಲ್ಲಿ ನಿಮಗೆ ಎಲ್ಲ ಸೂಟ್ ಮಣ್ಣು ಹಾಕಿ ಹೆಂಗೆ ನಡೆದು ಅಂತೆಲ್ಲ ತೋರಿಸ್ಕೊಡುವಂತಿದ್ದೆ ನಾನು. ಇಲ್ಲಿ ಅಮ್ಮ ಎಲ್ಲ ಅಷ್ಟು ಬೇಗ ಹೈ ಸ್ಪೀಡಲ್ಲಿ ಫಿನಿಶ್ ಮಾಡಿಟ್ಟಿದ್ದಾರೆ. ಈ ರೀತಿ ಹಾಕೋದು ಸುಟ್ಕೊಂಡು ನೋಡಿ. ಅದರ ಮೇಲೆ ಫಸ್ಟ್ ಮಣ್ಣು ಹಾಕ್ಲಿಕ್ಕೆ ಉಂಟಾ?
ಮಣ್ಣು ಬೇಡ, ಮಣ್ಣು ಹುಟ್ಟುದು.
ಹಾಂ, ಮಣ್ಣಂತ ಹಾಕ್ಬೇಕಂತೆ, ಹಾಕೋದು ಬೇಡ ಅಂತೆ. ನೋಡಿ, ಇಷ್ಟೇ ಸುಟ್ಟು ಮಣ್ಣು ಹಾಕಿ ಗಿಡ ನೆಡೋದು ಅಷ್ಟೇ. ಗಿಡಗಳಿಗೆಲ್ಲ ನೀರು ಬಿಡ್ತಿದ್ದೀವಿ ಇವಾಗ. ಫುಲ್ಲು ಚಂಡಿ ಅದೇ. ಅಮ್ಮ ಚೆನ್ನಾಗಿ ಕೊಡ್ತಿದ್ದಾರೆ. ನಾನು ಧೂಳೆಲ್ಲ ನೋಡಿ, ಈ ರೀತಿ ಆವತ್ತಿನ ಕಾಲದಲ್ಲಿ ಈ ರೀತಿ ತೆಗಿತಿದ್ರಂತೆ. ನಾನು ವಿಡಿಯೋ ಮಾಡುವ ಇದರಲ್ಲಿ ಇದಕ್ಕೆ ಮೆಟ್ಟಿ ಹೋಯಿತು. ನನ್ನ ಈ ಗಿಡ ಬೆಂಡಾಗಿಬಿಟ್ಟಿದೆ. ಶ ಶ ಶ ಶ ಶ ಶ. ಇಳಿ ಇಳಿ ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ. ಆಗ ಸ್ವಲ್ಪ ಸರಿ ಆಯಿತು, ಸ್ವಲ್ಪ ಅಡ್ಜಸ್ಟ್ ಮಾಡುವ. ಹಾಂ, ಬೆಂಡಾಗ್ಬಿಟ್ಟು ಸಾಯಲಿ ಬದುಕೋದು ಅದು. ಇಲ್ಲಿ ನೋಡಿ ನಮ್ಮ ಮನೆ ಹುಲಿ. ಬಾ. ಓ, ಏನು ಕಚ್ಚುತ್ತೀಯೇನು ನನಗೆ? ಕಚ್ಚುತ್ತೀಯೇನು ನನಗೆ? ಕಚ್ಚು ಈಗ, ಕಚ್ಚು ಕಚ್ಚೋಲೇ. ಓ ಏಸ್, ಇದು ಗಟ್ಟಿ ಕಚ್ಚುತ್ತದೆ ಗೈಸ್ ಸುಮ್ಮನೆ. ಆ ಕಡೆದದು ಪಾಪ, ಇದು ಕಚ್ಚುವುದೇ ಕೆಲಸ. ಯಾರು ನಮ್ಮ ಮನೆಗೆ ಬಂದರೆ ಇದು ಇದನ್ನೆಲ್ಲಾದರೂ ಬಿಟ್ಟರೆ ಬಂದವರ 1 ಕೆಜಿ ಮಾಂಸ ಇದ್ರೆ ಬಾಯಿಯೊಳಗೆ. ಈ ಕಚ್ಚಿ ಬಿಟ್ಟರೆ ಬೇರೆ ಎಂತ ಕೆಲಸ ಇಲ್ಲ. ಅದು ಕಚ್ಚದಿದ್ದರೂ ಕಚ್ಚದಿದ್ರು ಅಂತ ಹೇಳ್ತಿದ್ದೀನಿ, ಅದು ಕರೆದಿದ್ರು ಕಚ್ಚಲಿಕ್ಕೆ ಹೋಗ್ತದೆ, ಇದು ಕರೆದ್ರೆ ಬರುವುದಿಲ್ಲ. ಬಾ ಬಾ.
ಒಂದೊಂದು ಮುಟ್ಟ ಗಂಡ.
ಹ್ಞೂ,
ಒಂದೊಂದು ಮೊನ್ನೆ.
ಒಂದೇ ರಂಗ ಲಾಯ್ಕಿಟ್ಟು ನೋಡು, ಹೀಗಿಟ್ಟು ನೋಡು.
ನೋಡಿ.
ಖಾಲಿ.
ಇದ್ರೆ
ಎಂತ ಇದು?
ಕಿರಿ.
ನಾಯಿಗೊಂದು ಪೀಸ್ ಹಾಕ್ತಿದ್ದೀನಿ ನೋಡುವ ತಿಂತದಂತ. ಬೇಡ. ಆಫ್ಟರ್ ಲಾಂಗ್ ಟೈಮು ನಾವೀಗ ಬೊಂಡ ತಿಂತಿದ್ದೀನಿ. ಕಾಣ್ತಿದ್ಯಾ? ಹ್ಞೂ, ಸಖತ್ತಾಗಿದೆ ನೋಡಿ. ಇಲ್ಲೊಂದಿದೆ, ಆ ಕಡೆ ಒಂದಿದೆ, ಅಲ್ಲಿ ನೋಡಿ ನೋಡ್ತಿರೋದು ಯಾರಂತ. ಒಯ್, ಅದು ಸಹ ತಿಂತದೆ. ನಮ್ಮಲ್ಲಿ ವೆಜ್ ನಾಯಿ ಸಹ ಎಲ್ಲ ವೆಜ್ ತಿಂತದೆ, ಚಿಕನ್ ತಿನ್ನೋದಿಲ್ಲ.